ಹನಿ ಬ್ರದರ್ ಎಲ್ಲ ಹನಿ ಸಿಸ್ಟರ್ ದಯೆ ಅಂತೆ. ಹೌದಾ? ನನ್ನ ದಯೆನಾ? ನಾನೇ ನಾ ಪಾನಿಪುರಿ ಕಲ್ ತಿನ್ನೋದು ಕಲ್ಸಿರೋದು? ಶಬಾಷ್ ಶಬಾಷ್. ಆಹಾ, ಅಕ್ಕ ತಮ್ಮ ಇಬ್ರು ಮೊಸರನ್ನ ತಿನ್ಬಿಟ್ಟು ಮೇಕೆ ಮೂತಿಗೆ ಒರೆಸ್ತಿದ್ದೀರಲ್ಲ, ಇದು ಯಾವ ನ್ಯಾಯ? ಅಕ್ಕ ನೀವು ಅವರನ್ನು ರೊಚ್ಚಿಗೆಬ್ಬಿಸ್ತೀರಾ ಅಂದು ಅಂದು ಅಲ್ವಾ? ಈಗ ಪೂರ್ಣಿಮಾ ಮಚ್ ನಾನು ತಗೋಬೇಕಾಯ್ತದೆ, ಹುಷಾರು. ಇಬ್ರು ಎಸ್ಕೇಪ್ ಆಗ್ಬೇಕಾಗತ್ತೆ. ಒಂದು ಉತ್ತರ ಕನ್ನಡ, ಒಂದು ದಕ್ಷಿಣ ಕನ್ನಡ ಅಂತ. ಹೌದಾ ಅನಿ ಬ್ರೋ? ಹೋಗ್ತೀನಿ. ಎಲ್ಲಿ ಮಿಸ್ ಆಯ್ತು ಅನಿ ಬ್ರೋದು? ಹೊಡಿತೀನಿ ಆ ಮೆಸೇಜ್ಗೆ. ನನಗೆ ಯಾಮರ್ಸಿ ಹೋಯ್ತದ ಅದು. ಪೂರ್ಣಿಮಾ ತಂಗಿಗೆ ಪಾನಿಪುರಿ ತಂಗಿ ಅಂತ ಕರಿಬೇಕು ಅಂತ ಹೇಳಿದ್ರಲ್ಲ, ಅದಾದ್ಮೇಲೆ ಮೆಸೇಜ್ ಪೀಸ್ ಅಂದಿದ್ದೀರಲ್ಲ, ಅದೇ ಬಂದಿರೋದು. ಒಂದೊಂದ್ಸರಿ ಕೆಲವ್ರದ್ದು ಒಂದೊಂದು ಸ್ಕಿಪ್ ಆಗ್ತಿದೆ ಅನಿಬ್ರೋ, ಆದರೆ ಇಲ್ಲಿ ಡಿಸ್ಪ್ಲೇ ಆಗ್ತಿಲ್ಲ, ಇಲ್ಲಿ ಡಿಸ್ಪ್ಲೇಲಿ ಬಂದಿಲ್ಲ. ಪಾನಿಪುರಿ ವಿಷಯ ಯಾರು ಹೇಳಿದ್ದು ಅನಿ ಸಿಸ್ಟರ್? ನಾನಲ್ಲಪ್ಪ, ಶಾಂತಂ ಪಾಪಂ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ಹಂಗಂದ್ರೇನು? ನಮಗೇನು ಗೊತ್ತೇ ಇಲ್ಲಪ್ಪ. ಅನಿ ಬ್ರೋ ಅದೇ, ಅನಿ ಬ್ರೋ ನೀವು ಅದಾ? Okay okay super. ಬೇಡ ಅಕ್ಕ, ನೀವು ಮಚ್ಚು ತಗೊಂಡ್ರೆ ಪಾಪ ಶಿವಣ್ಣ ಅವರಿಗೆ ಕಡಿಮೆ ಬೀಳುತ್ತೆ. ಏನು ಶಿವಣ್ಣ ಅಂದ ತಕ್ಷಣನೇ ಶಿವಕುಮಾರ್ ಬಂದ್ಬಿಟ್ರಲ್ಲ, ಇದು ಹೆಂಗೆ? ಅಬ್ಬಬ್ಬಬ್ಬ. ನಮಸ್ಕಾರ, ಶುಭ ಸಂಜೆ. ಊಟ ಆಯ್ತಾ ಸಿಸ್ಟರ್? ನಾಡಿನ ಸಮಸ್ತ ನಾಗರಿಕ ಜನತೆಗೆ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಬಂದರು Shivakumar brother. Thank you so much. ಮೊದಲಿಗೆ ನಿಮಗೂ ಕೂಡ ಶುಭರಾತ್ರಿ. ಮತ್ತೆ ಊಟ ಆಯ್ತಾ? ಹಾಗೆ ನಿಮಗೂ ಕೂಡ ತುಳಸಿ ಹಬ್ಬದ ಶುಭಾಶಯಗಳು. ಏನು ಊಟ ಮಾಡಿದ್ರಿ? ಪುಣಿ ಯಾವಾಗಿಂದ ಅನಿ ಬ್ರೋ ಅಂತೆ. ಎಲ್ಲರೂ ಲೈಕ್ ಕಾಮೆಂಟ್ ಮಾಡುವ ಮೂಲಕ ನಮ್ಮ ಅನಿತಾ ಸಹೋದರಿಯನ್ನು ಹರಸಿ ಬೆಳೆಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು ಅಂತಿದ್ದಾರೆ ಅಣ್ಣಯ್ಯ. Thank you so much ಅಣ್ಣ.
ಶಿವಕುಮಾರ್ ಬ್ರದರ್ ಹಂಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆಗುತ್ತೆ, ಲೈಕ್ ಕೊಡಿ. ಅನಿ ಬ್ರದರ್ ಮೆಸೇಜ್ ಸ್ಕಿಪ್ ಆಯಿತು. ಅನಿ ಸಿಸ್ಟರ್. ಪೂರ್ಣಿಮಾ ತಂಗಿ ಮುದ್ದು ಪಾಪು ಮರಿ, ಅವಳು ನನ್ನ ತಂಗಿ, ಯಾರು ದಯವಿಟ್ಟು ಹಾಗೆ ಕರಿಬೇಡಿ. ಓ ಹೌದಾ, ನನಗೆ ಅವ್ರಿಗೆ ಇನ್ಫ್ಲೂಯೆನ್ಸ್ ಯಾರಾದರೂ ಮಾಡಕ್ಕೆ ಬಂದರೆ ನಾನು ಇನ್ನೂ ಜಾಸ್ತಿ ಕರಿತೀನಿ. ಪಾನಿಪುರಿ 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 ಬುದ್ಧಿ. ಪೂರ್ಣಿನ ಇನ್ಯಾರು ಸಪೋರ್ಟ್ ಮಾಡಿದ್ರು ನನಗೆ ಇಷ್ಟ ಇಲ್ಲ. ನೋ, ನಾನೇ ಬೈಬೇಕು, ನಾನೇ ಸಪೋರ್ಟ್ ಮಾಡಬೇಕು. ಓ ಅದಕ್ಕೆ ಪೂರ್ಣಿ ಏ ಇಷ್ಟೊಂದು ಮುದ್ದಾಗಿ ಹೇಳ್ತಾರಲ್ಲ ಅಂತ, ಅಯ್ಯೋ ಅವ್ರ ಮೆಸೇಜ್ ಸ್ಕಿಪ್ ಅಂತಾರೆ, ಓದ್ಲಿ ಓದ್ಲಿ ಅಂತಲ್ವಾ. ಓದಿದ್ದೀನಿ ಬಿಡಪ್ಪ, ಸ್ಕಿಪ್ ಮಾಡಿಲ್ಲ. ಪೂರ್ಣ ಅಕ್ಕ ಪಾನಿಪುರಿ ವಿಷಯ ಯಾರೂ ಹೇಳಿಲ್ಲ. ನನ್ನ ಕ್ಲಾಸ್ಮೇಟ್ ಅಲ್ಲಿ ಅನ್ನಪೂರ್ಣ ಅಂತ ನನ್ನ ಅತ್ತೆ ಮಗಳು ಇದ್ಲು, ಅವಳಿಗೆ ಪಾನಿಪುರಿ ಅಂತ ನಾನೇ ನಾಮಕರಣ ಮಾಡಿದ್ದೆ. ನಿಮ್ಮದು ಪೂರ್ಣ ಅಂತ ಇದೆ ಅಲ್ವಾ, ಅವಾಗಿಂದ ನಿಮಗೂ ಅದೇ ಕಂಟಿನ್ಯೂ. ಓ ಹಾಗೆ ಹೌದಾ. ಅನಿ ತಂಗಿಯಮ್ಮ ನಿದ್ದೆ ಮಾಡು ಮುದ್ದು ಪಾಪು ಮರಿ. ಜೋರಾಗಿ ಫ್ಯಾನ್ ಹಾಕ್ಬಿಟ್ಟಿದ್ದೀನಿ, ಅದು ಒಳ್ಳೆ ಮರದ ಕೆಳಗಡೆ ಮಲ್ಕೊಂಡಂಗೆ ಆಗ್ತಿದೆ.